ಸೊ ಇದು ಪರ್ಟಿಕ್ಯುಲರ್ ಆಗಿ ಬಂದು ಎಲ್ಲ ಕರ್ನಾಟಕ ಜನತೆಗೆ ಹೇಳ್ದಂಗಲ್ಲ ಇದು. ಇದು ಯಾರು ಇವ್ರು ಇಶಾನಿಗೆ ಯಾರು ಹೇಳಿದ್ದಾರೆ ಅವ್ರಿಗೆ ವಾಪಸ್ ಕೊಟ್ಟಿರೋ ಥರ ಇದೆ. ಆ್ಯಂಡ್ ಸುಮಾರು ಜನ ನೀನು ವಾಪಸ್ ಕೊಡಲೇಬೇಕು ಅನ್ನೋದೂ ಇರುತ್ತೆ, ಆ ಥರ ವರ್ಗದ ಜನನೂ ಇರ್ತಾರೆ. ಸೊ ಅವ್ರಿಗೆ ಅವ್ರ ಸಪೋರ್ಟ್ ಇವಳಿಗಿದೆ, ಆ ಸಪೋರ್ಟಿಂದ ಇವಳು ಅದನ್ನು ಮಾಡಿದಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಏನು ನಿಮ್ಮ ಅಪ್ಪನ ಮನೆ ಆಸ್ತಿನ ಅಂತ ಹೇಳಿದ್ದು ಏನಕ್ಕೆ ಅಂತಂದರೆ, ಇವರು ಕೂಡ ಕನ್ನಡದವರೇನೆ. ಇವರು ಇಲ್ಲಿ ಇವು ಎಲ್ಲಿ Ishan, you been to like ದುಬೈಗೆ ಅಲ್ವಾ? ಸೊ ಅಲ್ಲಿದ್ರೂ ಇಲ್ಲಿನ ಮಣ್ಣಿನ ಹುಡುಗಿನೇ ಇದು. ಸೊ ಈ ಮಣ್ಣಿನ ಹುಡುಗಿಗೇನೆ ಹೇಳ್ತಾ ಇದ್ದಾರೆ ಇಲ್ಲಿನವರು ಅಂತಂದಾಗ, ಸೊ ಅದು ಆಬ್ವಿಯಸ್ಲಿ ಹರ್ಟ್ ಆಗುತ್ತೆ. ಬರೀ ಹುಡುಗಿಗೆ ಅಂತಲ್ಲ, ಜೊತೆಲಿರೋರ್ಗು ಹರ್ಟ್ ಆಗುತ್ತೆ. ಸೊ ಹಂಗಾದಾಗ she has to give it back. And ನಾನು ಬಂದು ಕಂಪ್ಲೀಟಾಗಿ ನಾನು ಬರ್ದಿಲ್ಲ ಇದನ್ನು, ನಾನು ಆ್ಯಕ್ಚುಲಿ ಅಸಿಸ್ಟ್ ಮಾಡಿದ್ದೀನಿ ಅವ್ರಿಗೆ. ಐಡಿಯೇಷನ್ ಎಲ್ಲ ಕಂಪ್ಲೀಟಾಗಿ ಅವ್ರದ್ದು. I have to give it back. ನನಗೆ ಈ ಥರ ಲೈನ್ ಹೇಳಿದ್ರೆ ಹೇಗಿರುತ್ತೆ, ಈ ಥರ ಮಾಡಿದ್ರೆ ಹೇಗಿರುತ್ತೆ ಅಂದಾಗ ಸರಿ ತಪ್ಪು ಎಲ್ಲನೂ ಸರಿ ಮಾಡಿಸಿ ನಾನು ಇದನ್ನು ಮಾಡಿಕೊಟ್ಟಿದ್ದೀನಿ. ಸೊ ಅಲ್ಲಿಗೆ ಇದಾಗಿದೆ.
ನಿರ್ದೇಶಕರೇ, ಎಷ್ಟು ಖರ್ಚಾಗಿರ್ಬೋದು ಈ ಹಾಡ್ ಮೇಕಿಂಗ್?
ಇದು ಒಂದೇ ಸಾಂಗ್ ಅಲ್ಲ ಅಂತಲ್ಲ, ಪ್ರತಿ ಸತಿ ನಾನು Ishani ಸಾಂಗ್ನ ನಾನು ಒಬ್ಬನೇ ಡೈರೆಕ್ಟ್ ಮಾಡೋದು ಇಲ್ಲಿ. ಇನ್ನೊಂದು ಏನಕ್ಕಂದ್ರೆ ಏನಕ್ಕೆ ಇದನ್ನ ಮಾಡಲೇಬೇಕು ಅನ್ನೋದು ಈ ವಿಡಿಯೋ. ಯಾಕಂದ್ರೆ ತುಂಬ ಸಾಂಗ್ಸ್ಗಳು ನಮ್ಮ ಹತ್ರ ಇದೆ ಇಶಾನಿದ್ದು. ಇದನ್ನೇ ಯಾಕೆ ಮಾಡಬೇಕು ಅಂದಾಗ ನಾನು ಪ್ರತಿ ಸತಿ ಇನ್ಸ್ಟಾಗ್ರಾಮಲ್ಲಿ ಒಂದನ್ನ ಚೆಕ್ ಮಾಡ್ತೀನಿ, ಶ್ರೀರಾಮಚಂದ್ರ ಅಂತ ಬರ್ಕೊಂಡಿರ್ತಾರೆ, ಅಪ್ಪು ಸರ್ ಫೋಟೋ ಹಾಕೊಂಡಿರ್ತಾರೆ, ಅಂಬೇಡ್ಕರ್ ಸರ್ ಫೋಟೋ ಹಾಕೊಂಡಿರ್ತಾರೆ. ಅವ್ರು ಬಂದು ಇವಳ ಕಮೆಂಟ್ಸಲ್ಲಿ ಬಂದು ತುಂಬ ವಲ್ಗಾರಿಟಿಯಲ್ಲಿ ಮಾತಾಡ್ತಾರೆ. ಅವಾಗ ಏನನ್ಸುತ್ತೆ, ಒಂದು ಹೆಣ್ಣಿಗೆ ನಾವೇ ಜೊತೆಲಿ ನಿಂತ್ಕೊಳ್ದೆ, ಇವಾಗ ನನ್ನ ತಮ್ಮ ತಮ್ಮ ಅಂತ ಯೋಚನೆ ಮಾಡ್ತಾಳೆ. ನಂದಾದ್ರೆ ಸಿನಿಮಾ ಬಿಸ್ನೆಸ್ ನಂದು ಬೇರೆ ಇದೆ, ಬಟ್ ಈ ಸಾಂಗ್ ಪರ್ಟಿಕ್ಯುಲರ್ ನನಗೂ ಗೊತ್ತಿದೆ ಏನೋ ಪ್ರಾಬ್ಲಮ್ ಆಗತ್ತೆ ಅಂತ ಗೊತ್ತು ನನಗೆ. ಬಟ್ ನಾವೇ ಜೊತೆಲಿರೋರೇ ಅವಳಿಗೆ ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾಳೆ ದಿವಸ ಇಲ್ಲಿ ಕಲಿಬೇಕು, kannada ಕಲಿಬೇಕು, ಇಲ್ಲಿ ಇರಬೇಕು, ಇಲ್ಲಿ ನಾನು ಬಿಸ್ನೆಸ್ ಮಾಡಬೇಕು ಅನ್ಕೊಂಡ್ ಬಂದವಳು ನಾವೇ ಸಾಥ್ ಕೊಟ್ಟಿಲ್ಲ ಅಂದ್ರೆ ಇನ್ನೆಲ್ಲೂ ಹೋಗ್ತಾಳೆ ಸರ್.
ಈ ಸೈಬರ್
ಸರ್, ಸೈಬರ್ಗೆ ನಾವು ಕಂಪ್ಲೇಂಟ್ ಕೂಡ ನಾವು ಪ್ರತಿ ಸತಿನೂ ರೈಸ್ ಮಾಡ್ತೀವಿ. ಸೈಬರ್ಗೆ ಹೋಗೋ ಕಂಪ್ಲೇಂಟ್ ಪರ್ಟಿಕ್ಯುಲರ್ ಇಂಥವ್ರಿಗೆ ಮಾಡ್ಬೇಕು ಅನ್ನೋದೇನಿಲ್ಲ ಸರ್. ಪ್ರತಿ ಸತಿ ನಾವು ಏನಾಗುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ ತಗ್ಸ್ಬೋದು, ತಗ್ಸಿದೀವಿ.
ತೆಗೆಸ್ಬೋದು ನೀವು.
ಪರ್ಸ್ನಲ್ ಆಗಿ ಮಾತಾಡ್ತಾರೆ, ಪರ್ಸ್ನಲ್ ಆಗಿ ಹೆಂಗ್ರೆ ತುಂಬಾ ಪರ್ಸ್ನಲ್ ಆಗಿ ಬರ್ತಾರೆ. ಇನ್ನೊಂದೇನಂದ್ರೆ ಅವರು ಒರಿಜಿನಲ್ ಅಕೌಂಟಿಂದ ಅಂತೂ ಬರೋದೇ ಇಲ್ಲ, ಎಲ್ಲ ಫೇಕ್ ಅಕೌಂಟ್ ಇರುತ್ತೆ. ಕೊಟ್ಟಿದ್ದೀವಿ ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ರೈಸ್ ಮಾಡಿದೀವಿ ನಾವು. ಅದ್ರ ಪರವಾಗಿ ಇನ್ನೊಂದೇನಂದ್ರೆ ನಾವು ಕಂಪ್ಲೇಂಟ್ ಹೆಂಗಂದ್ರೆ ಇನ್ಸ್ಟಾಗ್ರಾಮಲ್ಲೇ ನಾವು ಅದನ್ನ ಇದು ಮಾಡ್ತೀವಿ. ನಾವು ರೈಸ್ ಮಾಡಿದಾಗಲ ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಯಾವುದೇ ಥರನೂ ಆಕ್ಷನ್ ತಗೊಂಡಿಲ್ಲ ಇದುವರೆಗೂ. ಅದೇ ಮೂಲಕ Ishani ಯಾವ ರೀತಿಲಿ ಹೇಳ್ಬೋದು, ಒಂದು ಸಾಂಗ್ ಮೂಲಕನೇ ಹೇಳ್ಬೋದು. ಅದಕ್ಕೋಸ್ಕರ ಇದು ಮಾಡಿದ್ದು. ನಮ್ಮ ಬಜೆಟ್ ಏನಂದ್ರೆ ಪ್ರತಿ ಸತಿ ನಾವು ಒಂದು ಸಾಂಗ್ಗೆ ಒಂದು ಮಿನಿಮಮ್ ಬಜೆಟ್ ಅಂತ ಇಟ್ಕೊಂಡಿದ್ವಿ ಸರ್. ಆ ಮಿನಿಮಮ್ ಬಜೆಟ್ ಅಲ್ಲಿ ನಾವು ಇದನ್ನ ಮಾಡಿರೋದು ಸರ್.
What is that minimum?
Sir, ನಮ್ಮ 1 ಲ್ಯಾಕ್ ಒಳಗೆ ನಾವು ಇಟ್ಕೊಂಡಿದ್ವಿ ಸರ್ ಬಜೆಟ್.
ಅವ್ರಿಗೆ ಎಷ್ಟು ಜನ ಫಾಲೋಯರ್ಸ್ ಇದ್ದಾರೆ?
ಸರ್,
ಅವ್ರಿಗೆ ಎಷ್ಟು ಜನ ಫಾಲೋಯರ್ಸ್ ಇದ್ದಾರೆ?
ಇಶಾನಿಗೆ ಒಂದು 60K followers ಇದೆ ಸರ್. ಬಟ್ ಇದನ್ನ ನಾವು ಸ್ಟೇಜ್ ಮೇಲೆ ಆಗಿರ್ಬೋದು, ನಾವು ಹೊರಗಡೆ ನಾವು ಎಲ್ಲಿ Ishani ಪರ್ಫಾರ್ಮೆನ್ಸ್ ಎಲ್ಲಿ ಮಾಡ್ಬೋದು, ಆ ಪ್ರತಿ ಸತಿ ನಾವು ಅದನ್ನ ಹೇಳ್ತೀವಿ, ಆ ಸಾಂಗ್ನ ಪರ್ಫಾರ್ಮ್ ಮಾಡ್ತಾಳೆ ಮುಂದಕ್ಕೂ.
ಸರ್, ಪೊಲೀಸ್ನವ್ರಿಗೆ ಎದುರಿಲ್ಲ ಅಂತ ಅನ್ನುವಂಥದ್ದು ಕಮೆಂಟ್ ಮಾಡೋರು ಯಾರು ಹೆದರ್ಕತ್ತಾರಂತ?
ಸರ್, ಅವ್ರು ಎದ್ರುಕೋಬೇಕು ಏನಿಲ್ಲ ಸರ್, ಎದ್ರುಕೊಳ್ಳಿ ಅಂತ ಅವ್ರಿಗೆ ಮಾಡ್ತಿಲ್ಲ ನಾವು. ಇದರಿಂದ ಅವ್ರಿಗೇನೋ ನಾವು ಮೆಸೇಜು ಕೂಡ ಹೇಳ್ತಿಲ್ಲ ನಾವು. ಇದನ್ನ ಹೇಳ್ತಿರೋದೇನಂದ್ರೆ ಇವಳು ಎಕ್ಸ್ಪ್ರೆಸ್ ಮಾಡ್ತಿದ್ದಾಳೆ ಅಷ್ಟೇನೆ, ಅದನ್ನ ಯೂಸ್ ಮಾಡಕ್ ಹೋಗ್ಬೇಡಿ ಅಂತ.
ಕೆಟ್ಟದಾಗಿ ಕಾಮೆಂಟ್ ಹಾಕಿದ್ರೆ ನಾನು ಸುಮ್ಮನಿರೋಕ್ಕಾಗಲ್ಲ. ಸೊ ಎಲ್ಲರಿಗೂ on behalf of everyone ನಾನು like I have to say something. So ಪೊಲೀಸರು ಅವ್ರಿಗೆ ಹೆದರ್ಕೊಳ್ಳಲ್ಲ ಅಂದರೆ ನನ್ಗೆ ಅರ್ಥ ಆಗುತ್ತೆ, ಜನಗಳು ಆ ಥರ ಇರ್ತಾರೆ. But at the same time ನಮಗೇನು ಅನ್ಸುತ್ತೋ, ಸಿ ನಾವು ಎಲ್ಲರೂ ನಮಗೂ we have that authority ಇದೆಯಲ್ವಾ, ನಮಗೇನು ಅನ್ಸುತ್ತೋ ನಮ್ಮ ಒಪಿನಿಯನ್ ಏನಿರುತ್ತೋ ನಮ್ಗೆ ಹೇಳೋಕ್ಕಾಗುತ್ತೆ. ಸೊ ಜನಗಳು ಅವ್ರ ಒಪಿನಿಯನ್ ಕೊಡ್ತಾರೆ, ನಾನು ನಮ್ಮ ಒಪಿನಿಯನ್ ಕೊಡ್ತೀನಿ. ಏನು ಓಕೆ, don't be scared ಅಂತ, ನೀವು ಭಯ ಪಡಬೇಕು ಅಂತ ಏನು ಆ ಥರ ಏನು ಮಾಡೋಕೆ ಹೋಗ್ಲಿಲ್ಲ ನಾನು. ನನಗೇನು ಯಾವ ಥರ ಕೆಟ್ಟದ ಕಾಮೆಂಟ್ಸ್ ಹಾಕಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.